ಇವತ್ತಿನ ಜನರೇಷನ್ಗೆ ಸರ್ಕಾರಿ ಉದ್ಯೋಗ ಪಡೆಯೋದು ಜೀವನದ ಅತ್ಯಂತ ದೊಡ್ಡ ಗುರಿ ಅನ್ನುವಂಥ ಇವತ್ತು ವಾತಾವರಣ ಸೃಷ್ಟಿಯಾಗ್ಬಿಟ್ಟದೆ. ನಾನು ಕೂಡ ಈ ಖಾಕಿ ಡ್ರೆಸ್ಸಿನ ಬಗ್ಗೆ ಹುಚ್ಚು ಭಾಳ ಇತ್ತು, ಸರ್ಕಾರಿ ಉದ್ಯೋಗ ಪಡಿಬೇಕು ಅನ್ನೋ ಹುಚ್ಚು ಭಾಳ ಇತ್ತು. ಕೊನೆಯ ಅಂತಿಮ ಸಂದರ್ಶನದವರೆಗೆ ಹೋಗಿ ಕೂಡ ನನಗೆ ಆಗದೇ ಇದ್ದಾಗ ನನ್ನ ಪೂರ್ವಜರು, ನನ್ನ ಕುಟುಂಬದ ಹಿನ್ನೆಲೆ ಇರುವಂತ ಕೃಷಿಗೆ ಬಂದು ನಾನೀಗ ಕಳೆದ ಐದಾರು ವರ್ಷಗಳಿಂದ ನಾನು ಮಾಡ್ತಾ ಇರುವಂತ ಈ ಸಮಗ್ರ ಕೃಷಿ, ಸಾವಯವ ಕೃಷಿ, ಸುಸ್ಥಿರ ಕೃಷಿಯನ್ನ ಗುರುತಿಸಿ ನನಗೆ ಎರಡು ಸ್ಟೇ ರಾಷ್ಟ್ರ ರಾಜ್ಯ ಪ್ರಶಸ್ತಿಗಳು, ಎಂಟು ಆರು ಜಿಲ್ಲಾ ಪ್ರಶಸ್ತಿಗಳು ಬಂದಿದ್ದಾವೆ. ಇಡೀ ಜಗತ್ತಿಗೆ ಅನ್ನ ಕೊಟ್ಟಿರ್ತಕ್ಕಂಥ ದೇಶ ನಮ್ಮ ಭಾರತ. ಶೇಕಡ ಎಪ್ಪತ್ತೈದರಷ್ಟು ಹಳ್ಳಿಗಳಿಂದ ಕೂಡಿರ್ತಕ್ಕಂಥದ್ದು, ಶೇಕಡ ಎಪ್ಪತ್ತೈದರಷ್ಟು ಕೃಷಿಯನ್ನೇ ತಮ್ಮ ಮೂಲ ಕಸುಬನ್ನ ಮಾಡ್ಕೊಂಡಿರ್ತಕ್ಕಂಥ ಇವತ್ತು ನಮ್ಮ ದೇಶದಲ್ಲಿ ಕೃಷಿಯನ್ನ ಅತ್ಯಂತ ನಿಕೃಷ್ಟವಾಗಿ, ಅತ್ಯಂತ ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದಾರೆ.
ನಮಸ್ಕಾರ ಅಂತಂದ್ರೆ ನಾನು ಉತ್ತರ ಕನ್ನಡ ಜ- ಜಿಲ್ಲೆಯ ಈ ಮುಂಡಗೋಡ ತಾಲೂಕಿನಲ್ಲಿ ಇದ್ದೀನಿ. ಇಲ್ಲಿ ಒಬ್ಬರು ವಿಶೇಷವಾದ ಒಬ್ಬರು ರೈತ ಇರ್ತಾರೆ, ಯುವ ರೈತರು. ಈ ಇವ್ರಿಗೆ ಯುವ ರೈತ ಅನ್ನೋಕ್ಕಿಂತ ಇವ್ರು ಕೃಷಿ ಪಂಡಿತ ಅಂತ ಹೇ- ಕರಿಬೋದು ಇವ್ರನ್ನ. ಯಾಕಂದ್ರೆ ಇಲ್ಲಿ ಹತ್ತಾರು ಬೆಳೆಗಳನ್ನ ಬೆಳೆದಾರೆ ಇವರಲ್ಲಿ. ಮತ್ತು ಇವ್ರು ಪರಿಚಯ ಮಾಡ್ಕೊಳ್ಳೋ ಮತ್ತು ಇವರು ಕೃಷಿಗೆ ಯಾವ ಯಾವ ರೀತಿ ಇವರು ಬಂದ್ರು, ಈ ಕೃಷಿ ಸಾಧನೆ ಮಾಡಕ್ ಪ್ರೇರೇಪಣೆ ಏನು ಎಲ್ಲವನ್ನು ಕೇಳೋಣ ಬನ್ನಿ. ಹಾಂ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಬಸವರಾಜ್ ಈರಯ್ಯ ನಡುವಿನ ಮನೆ, ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕು ಹುಲಿಹೊಂಡ ಅನ್ನೋ ಈ ಗ್ರಾಮ.
ಹಾಂ ಸರ್.
ನಮ್ಮ ಜಿಲ್ಲೆ ಮತ್ತು ನಮ್ಮ ತಾಲೂಕಿನ ಕೊನೆಯ ಹಳ್ಳಿ ಸರ್ ಇದು.
ಹ್ಞೂ
ಇಲ್ಲಿ ನಾವು ಅಡಿಕೆ ತೋಟ, ಅಡಿಕೆ ತೋಟದೊಳಗೆ ಸಮಗ್ರ ಕೃಷಿಯನ್ನ ಮಾಡ್ಕೊಂಡಿದ್ದೇವೆ ಸರ್.
ಸರ್, ಕೃಷಿ. ಸರ್, ತಮ್ಮ ಎಜುಕೇಶನ್?
ಸರ್, ನಂದು ಪದವಿ ಶಿಕ್ಷಣ ಆಗಿದೆ, ಡಿಗ್ರಿ ಆಗಿದೆ.
ಹಾಂ ಸರ್.
ಡಿಗ್ರಿ ಆದ ನಂತರ ನಮಗೆ ಸ್ವಲ್ಪ ಖಾಕಿ ಡ್ರೆಸ್ ಹುಚ್ಚು ಭಾಳ ಇತ್ತು ನಮಗೆ.
ಹಾಂ ಸರ್.
ಹಾಗಾಗಿ ನನ್ನ ಡಿಗ್ರಿ ಶಿಕ್ಷಣ ಆದ ನಂತರ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಅಂತ ಹೇಳಿ ಧಾರವಾಡಕ್ಕೆ ಹೋಗಿ ಅಲ್ಲಿ ಒಂದು ಮೂರ್ನಾಲ್ಕು ವರ್ಷಗಳ ಕಾಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತಯಾರಿ ಮಾಡ್ತೇನೆ.
ಹಾಂ. ಹಾಂ ಸರ್. ಹಾಂ.
ಅದಾದ ನಂತರ ಎರಡು ಸಾವಿರ ಹದಿನೇಳರಲ್ಲಿ ನನ್ನ ಸಬ್ ಇನ್ಸ್ಪೆಕ್ಟರ್ ಆಗ್ತದೆ.
ಹಾಂ ಸರ್.
ಫೈನಲ್ ಅಂತಿಮ ಸಂದರ್ಶನದವರೆಗೂ ಹೋಗಿ ಅದು ಫೈನಲ್ ಲಿಸ್ಟ್ ಒಳಗೆ ಒನ್ ರಷ್ಟು ಟೂ ಒಳಗೆ ಬರ್ತದೆ, ಒನ್ ರಷ್ಟು ಒನ್ ಒಳಗೆ ಆಗೋದಿಲ್ಲ.
ಹಾಂ.
ಹಾಗಾಗದೇ ಇದ್ದಾಗ ನಾನು ಕೃಷಿ ಒಳಗೆ ಏನಾದರೂ ಮಾಡೋಣ ಅನ್ಕೊಂಡು ನಾನು ಧಾರವಾಡದಿಂದ ನೇರವಾಗಿ ಬಂದು ಇಲ್ಲಿ ಇದನ್ನ ನನ್ನ ಸಮಯವನ್ನ ಈ ಕೃಷಿಗೆ ನಾನು ಮೀಸಲಾಗಿ ಇಟ್ಬಿಟ್ಟಿದ್ದೇನೆ.
ಹ್ಞೂ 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 ಸರ್, ತಮ್ಮ ಜಮೀನು ಎಷ್ಟಾಗ್ತೈತೆ ಸರ್?
ಸರ್, ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಒಟ್ಟಾರೆ ನಮ್ಮದು ಹಿಡುವಳಿ ಜಾಸ್ತಿ ಆಗ್ತದೆ.
ಹಾಂ. ಹಾಂ.
ನಾನು ಧಾರವಾಡದಿಂದ ಬಂದ ನಂತರ ನಮ್ಮ ತಂದೆಯರಿಗೆ ಏನು ಹೇಳಿದೆ, ನನಗೊಂದು ಜವಾಬ್ದಾರಿ ಕೊಡಿ, ಅದ್ರದ್ದೆಲ್ಲ ಮೇಂಟೆನೆನ್ಸ್ ನಾನೇ ಮಾಡ್ತೇನೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಐಡಿಯಾಗಳು ನಮ್ಗೆ ಏನಾದರೂ ಹೊಸ ಹೊಸ ಐಡಿಯಾಗಳು, ಇವತ್ತಿನ ಯುವ ಪೀಳಿಗೆ ಕೃಷಿಗೆ ಬಂದಿದ್ದಾರೆ ಅಂದ್ರೆ ಒಂದೇನೋ ಥಾಟ್ಸು ಬೇರೆನೇ ಇರ್ತವೆ.
ಹಾಂ. ಹಾಂ ಸರ್.
ಹಂಗಾಗಿ ಅವನ್ನ ನಾವು ಇಂಪ್ಲಿಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಪೂರ್ಣ ಪ್ರಮಾಣದಲ್ಲಿ ನಮ್ಗೆ ಸ್ವಾತಂತ್ರ್ಯ ಇದ್ರೆ ಅವನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಒಂದು ಅನುಕೂಲ ಆಗ್ತದೆ ಅಂದ್ಕೊಂಡು ಅಂದ್ಕೊಂಡು ನಮ್ಮ ತಂದೆಯವರಿಗೆ ಜವಾಬ್ದಾರಿ ಇದನ್ನ ಕೊಡಿ ಅಂತ ಹೇಳಿದಾಗ ಈ ಮುಂಡಗೋಡು ತಾಲೂಕಿನ ಈ ಹುಲಿಹೊಂಡ ಅನ್ನೋ ಗ್ರಾಮದಾಗಿರುವಂತಹ ಇದೇನ ನಾವು ನಿಂತ್ಕೊಂಡಿದ್ದೇವೆ, ಇದೇ ಇದಷ್ಟು ನಾನು ನನ್ನ ಒಂದು ಸುಪರ್ದಿಗೆ ಬಿಟ್ಟರು.
ಹಾಂ. ಹಾಂ ಸರ್. ಹಾಂ. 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 ಹಾಂ.
ಅಂದ್ರೆ ಇಲ್ಲಿ ಏನಾದರೂ ಮಾಡ್ಲಿಕ್ಕೆ ನನಗೆ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯವನ್ನ ಕೊಟ್ಟರು ಅವರು.
ವಹಿವಾಟು ಮಾಡಕ್ಕೆ. ಹ್ಞೂ. ಹಾಂ.
ಹಾಗಾಗಿ ನಾನು ಇಲ್ಲಿಗ ಆ, ನಾವು ಎಕರೆವಾರು ಹೇಳೋದಿಲ್ಲ. ಯಾವಾಗ ತೋಟಗಾರಿಕೆ ಅಂತ ಬಂದಾಗ ಎಕರೆವಾರು ಯಾಕೆ ಹೇಳೋದಿಲ್ಲ ಅಂತ ಹೇಳಿದ್ರೆ, ನಾವು ಗಿಡಗಳನ್ನ ಒಂಬತ್ತು ಬೈ ಒಂಬತ್ತು ನಾಟಿ ಮಾಡಿರ್ತೇವೆ.
ಹಾಂ
ಜೊತೆಗೆ ಇಲ್ಲಿ ನಮ್ಗೆ ಹಾರ್ವೆಸ್ಟಿಂಗು ಮತ್ತು ಬೇರೆ ಬೇರೆ ಕಾರಣಗಳಿಗೆ ಹೆಲ್ಪ್ ಆಗ್ಲಿಕ್ಕೆ ನಾವೇನ್ ಮಾಡಿರ್ತೇವೆ, ಇದು ಹದಿನಾರು ಫೂಟಿನ ರಸ್ತೆ ಬಿಟ್ಟಿರ್ತೇವೆ.
ಹಾಂ
ಇದು ಈ ತೋಟದಲ್ಲಿ ಒಂದು ಆರರಿಂದ ಏಳು ಎಕರೆ ರಸ್ತೆಗೆ ನಾವು ಜಾಗ ಹೋಗ್ಬಿಡ್ತೇವೆ.
ಹಾಂ ಹಾಂ ಹಾಂ
ಹಂಗಾಗಿ ನಾವು ಎಕರೆವಾರು ಹೇಳಕ್ಕೆ ಹೋಗೋದಿಲ್ಲ.
ಹ್ಞೂ
ವ- ವ- ಆದ್ರೆ ಇಲ್ಲಿ ನಾನೀಗ ಆ, ಮುಖ್ಯ ಬೆಳೆ ಬಂದು ಅಡಿಕೆ, ಹದಿನಾಲ್ಕರ ಸಾವಿರ ಅಡಿಕೆ ಇದೆ, ಒಂದು ಎರಡು ಸಾವಿರ ತೆಂಗಿದೆ, ಒಂದು ಮೂರ್ ಸಾವಿರ ರಕ್ತ ಚಂದನ, ಮೂರ್ ಸಾವಿರ ಮಹಗನಿ, ಸಿಲ್ವರ್ ಓಕ್ ಇದೆ, ಶ್ರೀಗಂಧ, ಆ, ಏಲಕ್ಕಿ, ಕಾಫಿ, ಕಾಳುಮೆಣಸು, ಹಲಸು, ತೆಂಗು, ಗೇರು, ಕರಿಬೇವು, ಲಿಂಬು, ಪಪ್ಪಾಯಿ, ಈ ತರ ಎಲ್ಲ ಸಮಗ್ರ ಕೃಷಿಯನ್ನ ಮಾಡ್ಕೊಂಡಿದ್ದೇವೆ.
ಎಸ್ ಹ್ಞೂ ಹಾಂ ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್, ತಾವಿಲ್ಲಿ ಕೃಷಿಗೆ ಬರ್ಬೇಕಂತ ತಾವು ಧೈರ್ಯ ಮಾಡಿ ಬಂದಿದ್ದೀರಿ. ಯಾವ ಥರದ, ಯಾಕಂದ್ರೆ ಒಂದು ಕೃಷಿ ಬಂದ ಇಷ್ಟೆಲ್ಲ ಸಾಧನೆ ಮಾಡ್ಕೊಂಡು ಸಾಮಾನ್ಯ ವಿಷಯ ಅಲ್ಲ. ನೀವೊಬ್ಬ ಜಾಬ್ ಮಾಡ್ಬೇಕಂತ ಕನಸ್ಕೊಂಡಂತವ್ರು ಅಲ್ಲಿ ಬಿಸಿಲು ನಿಲ್ಬೇಕು, ಮಳೆಯಾಗ ನಿಲ್ಬೇಕು, ಇಲ್ಲಿ ಮಾಡಿದಂತ ಬೆಳೆಗೆ ಬೆಳೆ ಸಿಗ್ತದೆ, ಬೆಲೆ ಸಿಗ್ತದೆ ಗೊತ್ತಿರೋದಿಲ್ಲ.
ಎಸ್ ಎಸ್ ಹೌದು, ನಿಜ ನಿಜ. ಆ, ನಾನು ಎಂಟು ಹತ್ತು ವರ್ಷಗಳ ಕಾಲ ಹಾಸ್ಟೆಲ್ ಜೀವನಾನೇ ನಮ್ದು.
ಹಾಂ ಸರ್.
ಆ, ಹೊಲಾನ ಎಲ್ಲೈತಂತೂ ನೋಡದೇ ಇರುವಂತ ಕಂಡೀಷನ್, ಮತ್ತೆ ಆ, ಬ- ಹಾಗೆ ಇತ್ತು ನಮ್ಮ ಬದುಕದು.
ಹಾಂ ಸರ್.
ಆದ್ರೆ ನಾವು ಕೃಷಿ ಏನೋ ಒಂದು ಹೊಸದಂತೇನಲ್ಲ ಅಲ್ಲ, ಯಾಕಂದ್ರೆ ನಮ್ಮ ಕುಟುಂಬನೇ ಕೃಷಿ ಕುಟುಂಬ.
ಹಾಂ ಸರ್. ಹಾಂ
ಇದನ್ ಬಿಟ್ರೆ ಬೇರೆ ಆ, ರಾಜಕೀಯವಾಗ್ಲಿ ಬೇರೆ ಬೇರೆ ಬಿಸ್ನೆಸ್ ವ್ಯಾವಹಾರಿಕವಾಗ್ಲಿ ಏನಿಲ್ಲ.
ಹಾಂ
ನಾವೇನಾದ್ರೂ ಇವತ್ತು ಒಂದು ಹಂತಕ್ಕೆ ಬಂದಿವಿ ಅಂದ್ರೆ ಕೃಷಿಯಿಂದಾನೇ ಬಂದಿರುವಂತದ್ದು.
ಕೃಷಿ.
ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ನಾವು ಇಡೀ ನಮ್ಮ ತಾಲೂಕಿನ ಅತಿ ದೊಡ್ಡ ಭತ್ತದ ಬೆಳೆಗಾರರಾಗಿದ್ವಿ.
ಹಾಂ ಮಲೆನಾಡು ಪ್ರದೇಶ.
ಮಲೆನಾಡು ಪ್ರದೇಶ ಇದು. ಆದ್ರೆ ಹಂತ ಹಂತವಾಗಿ ನಾವು ಈ ಕಡೆ ಅಡಿಕೆ ಕಡೆ ನಾವು ಅದನ್ನ ಬದಲಾವಣೆ ಮಾಡ್ಕೊಳ್ತಾ ಬಂದ್ವಿ.
ಹಾಂ ಹ್ಞೂ
ನೀವನ್ನುವ ಹಾಗೆ ನಮ್ಗೆ ಕೃಷಿ ಬಗ್ಗೆ ಏನೋ ಗಂಧಗಾಳಿ ಇಲ್ಲ ಆಗಿದ್ರು ಕೂಡ ನಮ್ಮ ಕುಟುಂಬ ಕೃಷಿ ಹಿನ್ನೆಲೆ ಬಂದಿರೋದ್ರಿಂದ ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ಅಣ್ಣಂದಿರು ಫಸ್ಟಿಗೆ ಅವರೆಲ್ಲ ಭಾಳ ಸಹಕಾರ ಕೊಟ್ರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಲ್ಲಿ ನಾ ಬರೋಕ್ಕಿಂತ ಮುಂಚೆ ಇದೆಲ್ಲ ಕಬ್ಬಾಗೇ ಇತ್ತಿದು, ಕಬ್ಬಿನ ಬೆಳೆ ಆಗಿತ್ತು.
ಹಾಂ ಸರ್.
ಇದನ್ನ ಕಬ್ಬು ತೆಗೆದು ಅಡಿಕೆ ಮಾಡಿದ್ರು.
ಹಾಂ
ಕೇವಲ ಅಡಿಕೆ ಮಾಡೋದು ಇದಕ್ಕೆಲ್ಲ ಭವಿಷ್ಯ ಇಲ್ಲ ಅಂತ ಅನ್ಕೊಂಡು ನಾನು ಈ ಸಮಗ್ರ ಕೃಷಿಯನ್ನ ಅಳವಡಿಸ್ಕೊಂಡಿರೋದು, ಈ ಅರಣ್ಯ ಕೃಷಿಯನ್ನ ಅಳವಡಿಸ್ಕೊಂಡಿರ್ತಕ್ಕಂಥದ್ದು, ಈ ಸುಸ್ಥಿರ ಕೃಷಿಯನ್ನ ಅಳವಡಿಸ್ಕೊಂಡಿರ್ತಕ್ಕಂಥದ್ದು, ಈ ಸಾವಯವ ಕೃಷಿಯನ್ನ ಅಳವಡಿಸ್ಕೊಂಡಿರ್ತಕ್ಕಂಥದ್ದು, ಇವೆಲ್ಲವೂ ನಮ್ಮ ಐಡಿಯಾಗಳೇ.
ಹ್ಞೂ ಹಾಂ ಸರ್.
ಹಾಗಾಗಿ ನೀವು ಹೇಳಿದವ್ರ ಹಾಗೆ ಮೊದಲಿಗೆ ಸ್ವಲ್ಪ ತೊಂದರೆ ಆಯ್ತು.
ಹಾಂ ಸರ್.
ಯಾಕಂದ್ರೆ ಹಾಸ್ಟೆಲ್ ಬದುಕು, ನಗರ ಪ್ರದೇಶ, ಆ ಈಗ ಒಂದ್ ಸಡನ್ಲಿ ಇಲ್ಲಿ ಬಂದ ಕೂಡ್ಲೆ ಈ ಬಿಸಿಲು, ಈ ಮಳೆ, ಈ ಹಳ್ಳಿ ಬದುಕು ಅಂದ್ಕೂಡ್ಲೆ ಆ ಸಡನ್ಲಿ ಅಡ್ಜಸ್ಟ್ ಆಗ್ಲಿಲ್ಲ.
ಹ್ಞೂ
ಹಂಗಂತ ಹೇಳಿ ನಾವೇನು ದೊಡ್ಡ ಮಟ್ಟದ ಬದುಕನ್ನ ನೋಡ್ದಂತವ್ರಲ್ಲ.
ಹಾಂ
ಆದ್ರೆ ಇಡೀ ಕುಟುಂಬದ ಹಿನ್ನೆಲೆ, ನಮ್ಮ ಪೂರ್ವಜರು ಎಲ್ಲ ಕೃಷಿ ಹಿನ್ನೆಲೆ ಆಗಿರೋದ್ರಿಂದ ಒಂದ್ ಆರು ತಿಂಗಳ ನಂಗೆ ತೊಂದರೆ ಆಯ್ತು.
ಹಾಂ ಸರ್. ಓಕೆ.
ಬಟ್ ಇವತ್ತ ನೋಡ್ತಾ ಇದಾರ ತಾವೆಲ್ಲ.
ಒಳ್ಳೆ ಕೃಷಿಯಲ್ಲಿ ಸಾಧನೆ ಮಾಡಿದ್ದೀರಿ
ಹಾಗಾಗಿ ಇದು ನಮ್ಗೆ ಅಳವಡಿಸ್ಕೊಂಡ್ಬಿಟ್ಟಿವಿ, ಅದು ಏನ್ ನಮ್ಗೆ ಅದು ಕಷ್ಟ ಅಂತ ಅನಿಸ್ಲೇ ಇಲ್ಲ.
ಸರ್. ಅಲ್ಲಿ ಅಡಿಕೆ ಬೆಳಿತೀರಿ, ವರ್ಷಕ್ಕೆ ಎಷ್ಟು ಇಳುವರಿ ಸರ್?
ಇದು ಆರನೇ ವರ್ಷದ ಇಳುವರಿ ಸ್ಟಾರ್ಟ್ ಆಗಿರೋದ್ರಿಂದ
ಹ್ಞೂ
ಆ ಸರಿಯಾದ ಇನ್ನು ಅಂಕಿಅಂಶಗಳು ದೊರೀತಾ ಇಲ್ಲ.
ಹಾಂ ಸರ್.
ಯಾಕಂದ್ರೆ ಅಡಿಕೆದ ನೇಚರ್ ಬರೋದು ಎಂಟರಿಂದ ಹತ್ತು ವರ್ಷದ ನಂತರ ಇಳುವರಿ ಸ್ಟಾರ್ಟ್ ಆಗ್ತದೆ.
ಓಕೆ ಸರ್.
ಬಟ್ ನಮ್ದೊಂದು ದಾಖಲೆ ಅಂತ ಹೇಳ್ಬೋದು, ಒಂದು ವಿಶೇಷ ಅಂತನಾದ್ರೂ ಹೇಳ್ಬೋದು.
ಹಾಂ ಸರ್.
ನೀವು ನೀವು ತೋರಿಸಿದೆ ನಾನು ಆಗಲೇ ನಾಲ್ಕೂವರೆ ವರ್ಷ ಅಂತ ಹೇಳಿದ್ರೆ ಇಳುವರಿ ಸ್ಟಾರ್ಟ್ ಆಗ್ಯದ.
ಹಾಂ. ಸ್ಟಾರ್ಟ್ ಆಗಿ ಸರ್.
ಆದರೆ ಒಟ್ಟಾರೆಯಾಗಿ ನಮ್ಗೆ ಅಂಕಿಅಂಶಗಳು ದೊರೀತಾ ಇಲ್ಲ. ಆದ್ರೆ ನಮ್ದು ಒಟ್ಟು ಅಡಿಕೆ ಬೆಳೆಗಾರ ಅಂತ ಏನೋ ಅನ್ಕೊಂಡ್ರೆ ಇಡೀ ಜಿಲ್ಲೆ ಒಳಗ ಇವತ್ತಿನ ಡೇಟಿಗೆ ಅತಿ ದೊಡ್ಡ ಅಡಿಕೆ ಬೆಳೆಗಾರ ನಾವೇ ಇದ್ದೇವೆ ನಾವೇ ಇದ್ದೇವೆ.
ಹಾಂ ಸರ್. ನೀವೇ.
ಆದ್ರೆ ಈಗ ನಾವು ನಿಂತಿರೋ ಪ್ಲಾಟ್ ಒಳಗೆ ಇಳುವರಿದ ಸರಿಯಾದ ಅಂಕಿಅಂಶಗಳು ಇನ್ನೂ ಸ್ಟಾರ್ಟ್ ಆಗಿಲ್ಲ. ನೆಕ್ಸ್ಟ್ ಇಯರ್ ಇಂದ ಸಿಗ್ತದೆ.
ಸುಮಾರು ಎಷ್ಟು ಸಾವಿರ ಗಿಡ ಸರ್?
ಸೊ ಈಗ ನಾವು ನಾವು ಇಲ್ಲಿ ನಿಂತ್ಕೊಂಡಿರೋ ಪ್ಲಾಟ್ ಒಳಗೆ ಹದಿನಾಲ್ಕು ಸಾವಿರ ಅಡಿಕೆ ಇದೆ.
ಅಡಿಕೆ ಸರ್.
ಸಿರ್ಸಿ ಅಡಿಕೆ, ಮಂಗಳ ಅಡಿಕೆ ಅಂತ ಕರೀತಾರೆ. ಹದಿನಾಲ್ಕು ಸಾವಿರ ಅಡಿಕೆ ಇದೆ ಸರ್ ಇದು.
ಈ ಏಲಕ್ಕಿ ಎಷ್ಟು ಜನ ಸರ್?
ಸರ್ ಇದು ಏಲಕ್ಕಿ ಒಂದು ಸಾವಿರದ ಐದುನೂರು ಗಿಡಗಳನ್ನ ಮಾಡಿದ್ದೀನಿ, ಶಾಂಪಲ್ ಇರ್ಲಿ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಆ, ಒಂದು ಸಾವಿರದ ಒಂದು ಐದುನೂರು ಕಾಫಿ ಮಾಡಿದ್ದೇವೆ ಸರ್.
ಓಕೆ ಸರ್.
ಒಂದು ಮೂರು ಸಾವಿರ ಕಾಳು ಮೆಣಸಿದೆ.
ಕಾಳು ಮೆಣಸು.
ಸಮಗ್ರ ಕೃಷಿ ಅಂದ್ರೆ ಎಲ್ಲವನ್ನು ಸಮ ಪ್ರಮಾಣದಲ್ಲಿ ಬೇರೆ ಬೇರೆ ಹಂತದಲ್ಲಿ ಮಾಡ್ತಾ ಹೋಗಿದೆ ಸರ್.
ಎಲ್ಲವೂ ಬರ್ಬೇಕು ಸರ್. ಈ ಸಮಗ್ರ ಕೃಷಿ ಮಾಡ್ಬೇಕಂತ ಯಾವ ಥರ ಪ್ಲಾನ್ ಮಾಡ್ಕೋ ಸರ್? ಫಸ್ಟ್ ಅಡಿಕೆ ಹಚ್ತೀರಿ, ಅಡಿಕೆ ನಂತರ ಮತ್ತೊಂದು ಮಾಡ್ಕೋದ್ರಿ, ಅದನ್ನ ಯಾವ ಯಾವ ಥರ ಪ್ಲಾನ್ ಮಾಡ್ಕೋ ಸರ್?
ಇದು ಸೂಪರ್ ಕ್ವಶನ್ ಸರ್. ಇವತ್ತಿನ ರೈತರು ಈ ಸಮಗ್ರ ಕೃಷಿ ಕಡೆ ಗಮನ ಕೊಡ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್.
ಹ್ಞೂ ಕರೆಕ್ಟ್ ಸರ್.
ನೀವು ಕೇಳೋರೋ ಪ್ರಶ್ನೆ ಅತ್ಯಂತ ಸಮರ್ಪಕವಾಗಿರುವಂತದ್ದು. ಕಾರಣ ಇಷ್ಟೇ ಸರ್, ಇವತ್ತು ಒಬ್ಬ ರೈತ ಅಡಿಕೆ ಬೆಳೆದಿದ್ದಾನೆ, ಚೆನ್ನಾಗಿ ಇಳುವರಿ ತಗೊಂಡಿದ್ದಾನೆ, ಹಣಕಾಸಿನ ಹಣಕಾಸಿನಲ್ಲಿ ಅವನು ಸದೃಢ ಆಗಿದ್ದಾನೆ ಅಂತ ಯಾರಾದ್ರೂ ನೋಡಿದ್ರೆ ಇಡೀ ಊರಿಗೆ ಊರೇ ಅಡಿಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಕರೆಕ್ಟ್ ಸರ್.
ಒಬ್ಬ ಕಬ್ಬು ಮಾಡಿದ ಒಬ್ಬ ರೈತ ಅದರಿಂದ ಫೈನಾನ್ಸಿಯಲಿ ಫಿಟ್ ಆಗಿದ್ದಾನೆ ಅಂದ್ರೆ ಎಲ್ಲರೂ ಕಬ್ಬು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಕಬ್ಬು ಸರ್.
ಹಾಗಾಗಿ ಇದು ಏನಾಗ್ಬಿಡ್ತದೆ ಅಂತ ಹೇಳಿ ಸರ್, ಒಂದು ಬೆಲೆಯಲ್ಲಿ ವ್ಯತ್ಯಾಸ ಆಗ್ತದ.
ವ್ಯತ್ಯಾಸ ಸರ್.
ಎರಡನೇದ್ದು ನಮ್ದು ಹೆಂಗಿದೆ ಅಂತ ಹೇಳಿದ್ರೆ, ಭಾರತೀಯ ವ್ಯವಸಾಯ ಪದ್ಧತಿ ಹೇಗಿದೆ ಅಂತ ಹೇಳಿದ್ರೆ, ನಾವೆಲ್ಲ ಓದುವಾಗ ಸ್ಪರ್ಧಾತ್ಮಕ ಪರೀಕ್ಷೆಗಳೆಲ್ಲ ಓದೋ ಬರ್ತಿತ್ತು, ಮಾನ್ಸೂನ್ ಜೊತೆಗೆ ಆ, ಜೂಜಾಟ ಇದ್ದಂಗೆ ನಮ್ಮ ಭಾರತೀಯ ಒಂದು ಕೃಷಿ ಪದ್ಧತಿ.
ನಿಜ. ಕರೆಕ್ಟ್ ಕರೆಕ್ಟ್ ಸರ್.
ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ವರ್ಷ ಧಾರಾಕಾರ ಮಳೆ ಆಗ್ತದೆ, ಮುಂದೆ ಒಂದೆರಡು ವರ್ಷ ಮಳೆನೇ ಆಗೋದಿಲ್ಲ.
ಒಂದು ಮಳೆ ಮಳೆ ಆಗೋದಿಲ್ಲ ಪರಿಸ್ಥಿತಿ.
ಈ ವರ್ಷದ ಪರಿಸ್ಥಿತಿ ನೋಡಿ ಯಾವ ರೀತಿ ಆಗಿದೆ. ಹಿಂಗಾಗಿ ಹವಾಮಾನದ ವೈಪರೀತ್ಯದಿಂದ ಏನಾಗ್ತದೆ, ಬೆಳೆಗಳ ಬೆಳವಣಿಗೆ ಆದಾಯದಲ್ಲೂ ವೇರಿಯೇಷನ್ ಬಹಳ ಆಗ್ತದೆ.
ಹಾಂ ಸರ್. Okay sir.
ಹಾಗಾಗಿ ಏನಾಗ್ಬಿಡ್ತದೆ, ರೈತರು ಸಡನ್ಲಿ ಕುಗ್ಗಿ ಹೋಗ್ಬಿಡ್ತಾರೆ.
Okay okay sir.
ಅದೇ ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡ್ರೆ, ಇವತ್ತು ನೋಡಿ, ಈಗ ನಾನು ಇಪ್ಪತ್ತೊಂದು ಬೆಳೆಗಳನ್ನ ಈ ನನ್ನ ಪ್ಲಾಟ್ ಒಳಗಿದೆ.
ಹಾಂ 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 ಹಾಂ
ಯಾವುದೇ ಒಂದು ಬೆಳೆ ಮಳೆ ಹೆಚ್ಚಾಗಿ ಹಾಳಾಗಿದೆ ಅಂತ ಹೇಳಿದ್ರೆ ಇನ್ನೊಂದು ಬೆಳೆ ನಮ್ ಕೈ ಹಿಡಿತದೆ.
Correct sir.
ಒಂದು ಮಳೆನೇ ಆಗಿಲ್ಲ ಅಂತ ಹೇಳಿ ತೊಂದರೆ ಆದ್ರೂ ಇನ್ನೊಂದು ಯಾವ್ದಾದ್ರು ನಮ್ಗೆ ಹೆಲ್ಪ್ ಆಗ್ತದೆ.
Okay sir.
ಮತ್ತೆ ಫೈನಾನ್ಸಿಯಲ್ ಏನಾಗ್ತದೆ, ರೈತರಿಗೆ ಒಂದು ಎಂಟು ದಿನಕ್ಕೊಮ್ಮೆ ಅಥವಾ ಒಂದು ವಾರಕ್ಕೊಮ್ಮೆ ಅಥವಾ ಒಂದು ತಿಂಗಳಿಗೊಮ್ಮೆ ಬೇರೆ ಬೇರೆ ಬೆಳೆಗಳು ಋತುಮಾನಗಳ ಅನುಗುಣವಾಗಿ ಅವು ಹ್ಮ್, ಬರ್ತಾ ಹೋಗ್ತದೆ.
ಹಾಂ ಸರ್. ಓಕೆ.
ಈಗ ಉದಾಹರಣೆ ಅಡಿಕೆ ನವೆಂಬರ್ ಡಿಸೆಂಬರ್ ಕಟಾವು, ಪಪ್ಪಾಯ ನಮ್ದು ಪ್ರತಿ ಹತ್ತು ದಿನಕ್ಕೊಮ್ಮೆ ಕಟಾವು ಬರ್ತದೆ.
ಹಾಂ ಸರ್. ಕರೆಕ್ಟ್.
ಬಾಳೆ ಇದೆ, ಅದು ಪ್ರತಿ ವಾರ ಹದಿನೈದು ದಿನಕ್ಕೊಮ್ಮೆ ಕಟಾವು ಬರ್ತಾ ಇರ್ತದೆ.
ಕರೆಕ್ಟ್.
ಆಮ್ಯಾಗ ಇವು ಮಸಾಲೆ ಪದಾರ್ಥಗಳನ್ನ ಬೆಳೆದೇವೆ.
ಬರ್ತಾವ.
ಇವೆಲ್ಲ ಹಿಂಗ ಏನಾಗ್ತದೆ, ಅವ ಗೇರು, ಗೋಡಂಬಿ, ಅದು ಕೂಡ ಒಳ್ಳೆ.
ಹಾಂ ಸರ್. ಗೋಡಂಬಿ.
ಆಮೇಲೆ ಕರಿಬೇವು ಪ್ರತಿ ಎಂಟು ಹತ್ತು ದಿನಕ್ಕೊಮ್ಮೆ ಟನ್ ಗಟ್ಟಲೆ ಕರಿಬೇವು ಬರ್ತದೆ.
ಕರ್ ಕರಿಬೇವು.
ಲಿಂಬು ಅದ. ಇದೆಲ್ಲ ಒಂದೊಂದು ಬೆಳೆಗಳು ಒಂದೊಂದು ಸ- ಋತುಮಾನಗಳ ಅನುಗುಣ ಇಳುವರಿ ಕೊಡ್ತಾ ಇದ್ವು ಅಂದ್ರೆ ಆಯಾ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಮಾರುಕಟ್ಟೆ ವ್ಯವಸ್ಥೆ ಆಗ್ಬಿಡ್ತದೆ.
ಮಾರ್ಕೆಟ್. Okay sir.
ರೈತರಿಗೆ ಏನಾಗ್ತದೆ, ಸರ್ಕಾರಿ ಉದ್ಯೋಗದಲ್ಲಿರೋರು ಯಾವ ರೀತಿ ಸಂಬಳ ಮಂತ್ಲಿ ಮಂತ್ಲಿ ಬರ್ತಾ ಇರ್ತದಲ್ಲ, ಹಂಗೆ ಇವ್ರಿಗೂ ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಇವ್ರಿಗೂ ಕೈಯಲ್ಲಿ ದುಡ್ಡು ಆಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಮ್ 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 ಇಸ್ಕೊಂಬ ನಾವು. ಓಕೆ.
ಇದನ್ನೆಲ್ಲವನ್ನ ವಿಚಾರ ಇಟ್ಕೊಂಡೆ ನಾ ಸಮಗ್ರ ಕೃಷಿಯನ್ನ ಮಾಡಿರೋದು.
ಕೃಷಿ. ಸರ್, ತಾವು ಪಪ್ಪಾಳಿ ಮಾಡ್ಕೊಂಡಿದ್ರಿ ಇವಾಗ. ಸರ್, ಪಪ್ಪಾಳಿ ಎಷ್ಟು ಹಚ್ಕೊಂಡು ಸರ್, ಎಷ್ಟು ಗಿಡ ಅದಾವ?
ಸರ್, ನಾನು ಎರಡೂವರೆ ಸಾವಿರ ಪಪ್ಪಾಯ ಮಾಡಿದ್ದೆ.
ಹಾಂ ಸರ್.
ಫಸ್ಟ್ ಈ ಅಡಿಕೆ ಒಳಗೆ ನಮ್ದು ಅಂತರ ಬೆಳೆಯಾಗಿ ಬಾಳೆ, ಏಲಕ್ಕಿ ಬಾಳೆ ಇತ್ತು.
ಬಾಳೆ, ಏಲಕ್ಕಿ ಬಾಳೆ ಸರ್.
ಏಲಕ್ಕಿ ಬಾಳೆ ಎರಡು ವರ್ಷ ತಗೊಂಡ್ವಿ.
ಹಾಂ ಸರ್.
ಏಲಕ್ಕಿ ಬಾಳೆ ತೆಗೆದಾದ ನಂತರ ಅದೇ ಜಾಗಕ್ಕೆ ನಾವು ಪಪ್ಪಾಳೆಯನ್ನು ಮಾಡಿದ್ವಿ.
ಪಪ್ಪಾಳೆ.
ಅದು red lady seven eight six ಅಂತ ಹೇಳಿ, Taiwan red lady seven eight six ಅಂತ ಹೇಳ್ತಾರೆ.
Taiwan rate.
ಅದೊಂದು ವಿದೇಶಿ ತಳಿ.
ವಿದೇಶ ತಳಿ.
ಆ ತಳಿದ ವಿಶೇಷ ಏನಂತ ಹೇಳಿದ್ರೆ ರೋಗ ರುಜಿನಗಳು ಕಡಿಮೆ ಮತ್ತು ಅದರದ್ದು ಹೆಚ್ಚಿನ ಮಾರುಕಟ್ಟೆ ವಿದೇಶಿಗಳಲ್ಲಿದೆ.
ಕಡಿಮೆ. ವಿದೇಶ.
ಈಗ ನಾನು ಒಂದು ಕಂಪ್ನಿ ಜೊತೆ ಟೈ ಅಪ್ ಮಾಡ್ಕೊಂಡಿದ್ದೇನೆ.
ಹಾಂ ಸರ್.
ಆ, ಇವತ್ತು ರಂಜಾನ್ ಆ, ಮಾಸ ಇದು.
ಮಾಸ.
ಈ ಸಮಯದಲ್ಲಿ ಅರಬ್ ದೇಶಗಳಲ್ಲಿ ಹೆಚ್ಚಿನ ಬೇಡಿಕೆ ಇದೆ.
ಹೆಚ್ಚಿನ ಬೆಳೆ.
ನನ್ಗೊಂದು ಹೆಮ್ಮೆ ಹೇಳ್ತಾ ಹೆಮ್ಮೆ ಇದೆ, ಯಾಕಂದ್ರೆ ಇವತ್ತು ಅರಬ್ ಕಂಟ್ರಿಗಳಲ್ಲಿ ಆ, ಇಫ್ತಿಯಾರ್ ಕೂಟದ ಸಂದರ್ಭದಲ್ಲಿ ಈ ಇಟ್ಟಿರ್ತಕ್ಕಂತ ನೂರಾರು ಹಣ್ಣುಗಳ ಮಧ್ಯೆ ನನ್ನ ಪಪ್ಪಾಳೆ ಹಣ್ಣು ಇದೆ, ನಮ್ಗೊಂದು ಖುಷಿನೇ ನನಗೆ, ನನ್ನ ಪಪ್ಪಾಳೆ ಹಣ್ಣು ಇವತ್ತು ಅರಬ್ ಕಂಟ್ರಿಯಲ್ಲಿ ಸಪ್ಲೈ ಆಗ್ತಾ ಇದೆ ಅಂತ ಹೇಳಿ.
ಹಾಂ. ಒಂದು ಖುಷಿ.
ಆಮೇಲೆ ಯುರೋಪ್ ಖಂಡದ ಎಲ್ಲಾ ದೇಶಗಳಿಗೂ ಆ, ಇಲ್ಲಿ ಈ red lady seven eight six supply ಆಗ್ತದೆ. ನಾನು ಒಂದು ಕಂಪ್ನಿ ಜೊತೆ ಟೈ ಅಪ್ ಮಾಡ್ಕೊಂಡಿದ್ದೇನೆ. ಅವ್ರ ಜೊತೆಗೆ ನಾವು ಆ ಕಂಪನಿ ಕಳಿಸ್ತೇವೆ. ಕಂಪನಿಯಿಂದ ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಅದನ್ನ ಸಿಸ್ಟಮೆಟಿಕ್ ಆಗಿ ವಿದೇಶಗಳಿಗೆ ರಫ್ತು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅದರಿಂದನೂ ಬಹಳಷ್ಟು ಆದಾಯವನ್ನ ರೈತರು ಗಳಿಸಬಹುದು.
ಸರ್, ತಾವು ರಕ್ತ ಚಂದನವನ್ನು ಹಚ್ಕೊಂಡಿದ್ರಿ. ಈ ಅಡಿಕೆ ಕೃಷಿ ಜೊತೆ ಅರಣ್ಯ ಕೃಷಿಯನ್ನು ಮಾಡ್ಕೊಂಡಿದ್ರಿ.
ಎಸ್
ಈ ರಕ್ತ ಚಂದನ ಪ್ಯಾನ ಮಾಡ್ಕೊಂಡು ಸರ್.
ಸರ್, ಇದು ಅರಣ್ಯ ಕೃಷಿ ಕಾನ್ಸೆಪ್ಟ್ ಬಂದು ಇದು ದೀರ್ಘಾವಧಿಯ ಬೆಳೆ, ಅಲ್ಪಾವಧಿ ಅಂತೂ ಅಲ್ಲ.
ದೀರ್ಘಾವಧಿ.
ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಬೇಕು.
ಇಪ್ಪತ್ತೈದು.
ಈಗ ಒಬ್ಬ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥ ಒಬ್ಬ ನೌಕರನಿಗೆ ಆತನ ನಿವೃತ್ತಿಯ ಸಮಯದಲ್ಲಿ ಸರ್ಕಾರ ಒಂದ್ ಚೂರು ಫಂಡ್ ಅಂತೆಲ್ಲ ಬರುತ್ತೆ.
ಫಂಡ್.
ಈಗ ರೈತರದ್ದು ಅದೇ ಪರಿಸ್ಥಿತಿ.
ಒಂದು
ನಮ್ಮ ಬದುಕಿಗೆ ಒಂದು ನಿವೃತ್ತಿ ಎಫ್ ಡಿ ತರ ಮಾಡೋದ ಅನ್ನೋ ಕಾನ್ಸೆಪ್ಟ್ ಬಂದಾಗ ಅದಕ್ಕೆ ಅತ್ಯಂತ ಸಹಾಯ ಆಗೋದೇ ಅರಣ್ಯ, ಅರಣ್ಯ ಕೃಷಿ.
ಒಂದು ಎಫ್ ಡಿ. ಅರಣ್ಯ.
ಈ ಅರಣ್ಯ ಕೃಷಿ ಅಂತ ಬಂದಾಗ ನೀವು ಕೇಳ್ಬೋದು, ಇದ್ರೊಳಗೆ ಯಾವ್ಯಾವ ಬರ್ತದೆ.
ಹ್ಮ್.
ಅರಣ್ಯ ಕೃಷಿ ಒಳಗೆ ನಾವು ಮಾಡಿರುವಂತದ್ದು ರಕ್ತಚಂದನ, ಶ್ರೀಗಂಧ, ಮಹಗನಿ, ಸಿಲ್ವರ್ ಓಕ್ ಎಲ್ಲ ಬರ್ತದೆ. ಆಮ್ಯಾಗ ತೇಗ ಬರ್ತದೆ, ಬೀಟೆ ಬರ್ತದೆ.
ಹ್ಮ್.
ಬಟ್ ನಾವು ಇವನ್ನ ನಾಲ್ಕು ಮಾಡಿದ್ದೇವೆ. ನೋಡ್ಬೋದು ನೀವು, ರಕ್ತಚಂದನ ಎಷ್ಟು ಹೆಲ್ದಿ ಇದೆ, ಮೂರ್ ನಾಲ್ಕು ವರ್ಷದ ಗಿಡಗಳಿವೆಲ್ಲ.
ಅಲ್ಲಿ.
ಆ, ಶ್ರೀಗಂಧ. ಮತ್ತೆ ನಾವು ಪಶ್ಚಿಮ ದಿಕ್ಕಿಗೆ ಇದು ಅಡಿಕೆ ಗಿಡದ ನೇಚರ್ ಹೇಗಿರ್ತದೆ ಅಂದ್ರೆ ಸಾಯಂಕಾಲದ ಇಳಿ ಬಿಸಿಲು, ಅಂದ್ರೆ ಸಾಯಂಕಾಲ ಮೂರು ಗಂಟೆ ನಂತರದ ಬಿಸಿಲು ಯಥೇಚ್ಛವಾಗಿ ಗಿಡಗಳಿಗೆ ತಾಗ್ಲಿಕ್ಕೆ ಸ್ಟಾರ್ಟ್ ಆತಂದ್ರೆ ಗಿಡಗಳ ಒಂದು ಆಯುಷ್ಯನ ಹೋಗ್ಬಿಡ್ತದೆ ಮತ್ತೆ ಇವೆಲ್ಲ ಸುಟ್ಟು ಡ್ಯಾಮೇಜ್ ಆಗುತ್ತೆ, ಸಣ್ಣ ಬರ್ನ್ ಅಂತ ಹೇಳ್ತಾರೆ ಅದಕ್ಕೆ.
ಇದೆ ಸರ್. ಹ್ಮ್. ಬರೀ. ಹಾ ಹಾ. ಒಟ್ಟು.
ಹಾಗಾಗಿ ನಾವೇನ್ ಮಾಡಿದ್ವಿ, ಪಶ್ಚಿಮದ ದಿಕ್ಕಿನ ಇಳಿ ಬಿಸಿಲಿನಿಂದ ನಮ್ಮ ತೋಟವನ್ನ ರಕ್ಷಣೆ ಮಾಡೋ ಕಾನ್ಸೆಪ್ಟ್ ಒಂದು, ಜೊತೆಗೆ ಅರಣ್ಯ ಕೃಷಿ, ಇವೆರಡು ಕಾನ್ಸೆಪ್ಟ್ ಅನ್ನ ತಲೆಯಾಗಿಟ್ಕೊಂಡು ಪಶ್ಚಿಮ ದಿಕ್ಕಿಗೆ ಬಾರ್ಡರ್ ಪೂರ ಸರ್ ನಾನು ಮಹಗನಿ, ಸಿಲ್ವರ್ ಓಕು, ಅಲಸು ಮಾಡಿದ್ದೇನೆ.
ಹ್ಮ್. ಅರಣ್ಯ ಕೃಷಿ. ಅಲ್ಲ ಸರ್.
ಪೂರ್ವ ದಿಕ್ಕಿಗೆ ಗೋಡಂಬೆ, ಕರಿಬೇವು, ಸಿಲ್ವರ್ ಓಕು, ತೆಂಗು ಪೂರ್ವ ದಿಕ್ಕಿಗೆ ಮಾಡಿದ್ದೇನೆ. ಅಂತರ ಬೆಳೆಯಾಗಿ ನಾನು ರಕ್ತಚಂದನ ಮತ್ತು ಶ್ರೀಗಂಧನ ಮಾಡಿದ್ದೇನೆ.
ಸರಿ
ಆದರೆ ಇವು ದೀರ್ಘಾವಧಿ ಬೆಳೆಗಳಾಗಿರೋದ್ರಿಂದ ಇಪ್ಪತ್ತು ವರ್ಷದ ನಂತರ ಇವಕ್ಕೆ ಒಳ್ಳೆ ಬೆಲೆನೂ ಅದೇ, ಆ ಒಳ್ಳೆ ಕಟಾವು ಸಿಗ್ತದೆ, ಸೈಜ್ ಸಿಗ್ತದೆ. ಇದನ್ನ ಯಾವುದೇ ರೈತರು ಮಾಡೋದ್ರಿಂದ ತಮ್ಮ ತೋಟ ಅಥವಾ ತಮ್ಮ ಹೊಲಗಳ ಬದುವಿನಲ್ಲಿ ಬಾರ್ಡರಿಗೆ ಮಾಡೋದ್ರಿಂದ ಒಂದು ಪರಿಸರಕ್ಕೆ ನಮ್ಮ ಕಡೆಯಿಂದ ರೈತರಿಂದ ಒಂದು ಕೊಡುಗೆ ಕೊಟ್ಟಂಗ ಆಗ್ತದೆ.
ಕೊಡಿ.
ಎರಡನೇದು ರೈತರಿಗೂ ಮುಂದಿನ ಭವಿಷ್ಯದಲ್ಲಿ ಒಂದು ಆರ್ಥಿಕವಾಗಿ ಸಹಾಯ ಆಗುವಂತಹ ಬೆಳೆ ಆಗಿದೆ ಸರ್ ಇದು.
ಆರ್ಥಿಕ ಪರಿಸ್ಥಿತಿ ಸರ್, ಈಗ ತಾವ ಈ ಕಾಲುವೆ ಮಾಡ್ಕೊಂಡ್ರಿ ಸರ್ ಇವಾಗ, ಇದ್ರ ಉದ್ದೇಶ ಏನ್ ಸರ್?
ಸರ್, ಯಾವುದೇ ತೋಟಗಾರಿಕೆ ಬೆಳೆಗಳಾಗ್ಲಿ, ಮುಖ್ಯವಾಗಿ ತೋಟಗಾರಿಕೆ ಬೆಳೆಗಳಿಗೆ ನೀವು ಮಾಡ್ತೇನೆ ಅಂತ ಹೇಳಿದ್ರೆ, ಸರ್ ನನ್ನ ತೋಟ ಅಥವಾ ನನ್ನ ಗದ್ದೆ ಗುಡ್ಡದ ಮೇಲಿದೆ, ತುಂಬಾ ಎತ್ತರದಲ್ಲಿದೆ, ಎಷ್ಟು ಮಳೆ ಆದ್ರೂ ನೀರು ನಿಲ್ಲಂಗಿಲ್ಲ, ಈ ತರ ಕಾನ್ಸೆಪ್ಟ್ ರೈತರಿಗೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ದೊಡ್ಡ ತಪ್ಪು ಅದು.
ಹ್ಮ್
ಕಾಲುವೆಗಳು ಮಾಡೋ ಮುಖ್ಯ ಉದ್ದೇಶ ಅಡಿಕೆ ಮತ್ತು ತೆಂಗು ಜೊತೆಗೆ ತೋಟಗಾರಿಕಾ ಬೆಳೆಗಳಿಗೆ ತಾಯಿ ಬೇರು ಇರೋದಿಲ್ಲ, ತುಂತುರು ಬೇರು.
ಬೆಳೆ ಹ್ಮ್
ಭೂಮಿಯ ಮೇಲ್ಪದರಿನ ಸುತ್ತಳತೆಯ ಮೂರು ಫೂಟಿನ ಅಂತರದಲ್ಲಿ ಮಾತ್ರ ಅವುಗಳ ಬೇರುಗಳು ಮೇಲ್ಗಡೆನೆ ಇರ್ತವೆ.
ಬೇರೆ ಹಾ ಹಾ
ಹಾಗಾಗಿ ಇವಕ್ಕೆ ಯಥೇಚ್ಛವಾಗಿ ಮಳೆ ಆದ್ರೂ ಕೂಡ ತೋಟದಲ್ಲಿ ನೀರು ನಿಲ್ಬಾರ್ದು ಒಂದು.
ಹ್ಮ್ ಕರೆಕ್ಟ್.
ಹಾಗಾಗಿ ಎಕ್ಸೆಸ್ ವಾಟರ್ ಅಂತ ಏನಿರ್ತದ ಅದು ತೋಟದಿಂದ ಹೊರಗಡೆ ಹೋಗ್ಬೇಕು.
ಹ್ಮ್ ಹೋಗ್ಬೇಕು.
ಹಾಗಾಗಿ ನಾವು ಮಸ್ಟ್ ಅಂಡ್ should be ನಾವು ಡ್ರೈನೇಜ್ ಅನ್ನ ಪ್ರತಿ ಹದಿನೆಂಟು ಫೂಟಿಗೆ ಒಂದೊಂದು ಡ್ರೈನೇಜ್ ಅನ್ನು ಕೊಟ್ಟಿದ್ದೇವೆ.
ಹ್ಮ್ ಹ್ಮ್
ಜೊತೆಗೆ ಇವಕ್ಕೆ ತುಂತುರು ಬೇರಾಗಿರೋದ್ರಿಂದ ಸರಿಯಾಗಿ ಉಸಿರಾಡ್ಲಿಕ್ಕೂ ಕೂಡ ಈ ಕಾಲುವೆಗಳಿದ್ರೆ ನೀವೆಲ್ಲ ನೋಡ್ತಾ ಇರಬಹುದು, ಈ ಕಾಲುವೆಗಳ ಅಂಚಿಗೆ ಚಿಕ್ಕ ಚಿಕ್ಕ ಬೇರುಗಳೇನು ಬಂದಿದಾವಲ್ಲ, ಈ ಅಡಿಕೆಯ ತುಂತುರು ಬೇರುಗಳೇ ಅವು.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಅವುಗಳಿಂದ ಅವಕ್ಕೆ ಉಸಿರಾಟಕ್ಕೂ ಸಹಾಯ ಆಗ್ತದೆ, ಇದರಿಂದ ಇಳುವರಿ ಒಳಗೂ ಚೆನ್ನಾಗಿ ಆಗ್ತದೆ, ಇದರಿಂದ ಕೊಳೆ ರೋಗ ಬರೋದಿಲ್ಲ, ಮಿಳ್ಳೆಗಳು ಉದುರೋದಿಲ್ಲ, ಸಿಂಗಾರ ಗಟ್ಟಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕಾಲುವೆಗಳು ಯಾವುದೇ ತೋಟಗಾರಿಕೆ ಬೆಳೆಗಳನ್ನ ಬೆಳೆಯೋದಿದ್ರು ರೈತರು ಕಾಲುವೆಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ಆ ಕೊಡ್ಲೇಬೇಕನ್ನೋದು.
ಸರಿ, ಅಡಿಕೆ ತೋಟಕ್ಕೆ ಯಾವ್ದು ರೋಗ ರುಜಿನಗಳು?
ಸರ್, ಈಗ ಕಳೆದ ಎರಡು ಮೂರು ವರ್ಷಗಳಿಂದ ಎಲೆ ಚುಕ್ಕಿ ರೋಗ ಅಂತೂ ನೀವು ಮಲೆನಾಡು ಕಡೆ ಯಥೇಚ್ಛವಾಗಿ ಕಾಣ್ತಾ ಇದಾರೆ.
ಹಾ ಹಾ
ಬಟ್ ನನ್ನ ಇಡೀ ತೋಟ ನೋಡಿ ಎಷ್ಟು ಗ್ರೀನರಿ ಇದೆ ಅಂತ ಹೇಳಿದ್ರೆ ನನಗೆ ಅದರಿಂದ ಯಾವುದೇ ಬಾಧೆ ಆಗಿಲ್ಲ.
ಹ್ಮ್ ಹಾ ಹಾ
ಕಾರಣ ನೀರಿನ ಸರಿಯಾದ ನಿರ್ವಹಣೆ, ಪೋಷಕಾಂಶಗಳ ಸರಿಯಾದ ನಿರ್ವಹಣೆ ಮತ್ತು ಸರಿಯಾದ ಬಸಿ ಕಾಲುವೆಗಳನ್ನ ಮಾಡಿರೋದ್ರಿಂದ ಸದ್ಯಕ್ಕೆ ನನ್ನ ತೋಟಕ್ಕೆ ಯಾವುದೇ ರೋಗ ರುಜಿನಗಳಿಲ್ಲ.
ಹ್ಮ್ ಹ್ಮ್ ಬೇಸಿಗೆ ಹ್ಮ್
ಅದನ್ನ ಅದರ ಅದ್ರ ಬಗ್ಗೆ ಇನ್ನು ರೋಗಗಳ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಮುಖ್ಯವಾಗಿ ಬರೋದು ಎಲೆ ಚುಕ್ಕಿ ರೋಗ ಅಂತ ಬರ್ತದೆ, ಹಿಡಿ ಮುಂಡಿಗೆ ರೋಗ ಅಂತ ಬರ್ತದೆ, ಸುಳಿ ಕೊಳೆ ರೋಗ ಅಂತ ಬರ್ತದೆ, ಮಿಳ್ಳೆ ಉದುರುವಂತ ರೋಗ ಅಂತ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ನ ತೋಟದಲ್ಲಿ ಅವು ಯಾವೂ ಇಲ್ಲ, ಯಾವೂ ಇಲ್ಲ.
ಯಾವ ಬಂದಿಲ್ಲ.
ನೀವೇ ನೋಡಿರುವ ಹಾಗೆ ಯಾವೂ ಇಲ್ಲ.
ತಾವೆಲ್ಲ ಡ್ರಿಪ್ ಮುಖಾಂತರ ನೀರಾವರಿ ಮಾಡ್ಕೊಳ್ಳಿ ಸರ್ ಇಲ್ಲಿ.
ಹೌದು ಸರ್, ನಮ್ದು ಮುಖ್ಯವಾಗಿ ನೀರು ನಿರ್ವಹಣೆ ತೋಟಗಾರಿಕಾ ಬೆಳೆಗಳಿಗೆ ಹನಿ ನೀರಾವರಿ ಸೂಕ್ತ ಆಗಿರುವಂತದ್ದು.
ಹ್ಮ್ ಹ್ಮ್
ಅನಾವಶ್ಯಕವಾಗಿ ನೀರು ಪೋಲಾಗೋದಿಲ್ಲ, ಇದರಿಂದ ಮಣ್ಣಿನ ಸವಕಳಿ ಆಗೋದಿಲ್ಲ ಮತ್ತು ಸರಿಯಾದ ಪ್ರಮಾಣದಲ್ಲಿ ಪ್ರತಿಯೊಂದು ಗಿಡಕ್ಕೆ ನಾವು ಅನ್ಕೊಂಡಿರುವಂತ ಪ್ರತಿಶತವಾಗಿ ನೀರು ಡೈರೆಕ್ಟ್ ರೂಟ್ಸ್ಗೆ ಇಂಜೆಕ್ಟ್ ಆಗ್ತದೆ.
ಹ್ಮ್ ಸೌಕರ್ಯ.
ಹಾಗಾಗಿ ಹನಿ ನೀರಾವರಿನೇ ಸೂಕ್ತ, ನಾವು ಅದನ್ನೇ ಮಾಡ್ಕೊಂಡಿರುವಂಥದ್ದು.
ಮತ್ತೆ ಫರ್ಟಿಲೈಸರ್ ಯಾವ ತರ ಕೊಡ್ತೀರಿ ಸರ್?
ಸರ್, ಯಾವುದೇ ಬೆಳೆಗಳಾದ್ರೂ ಕೂಡ ಈಗ ಪಕ್ಕದ ಹೊಲದವನು ಯೂರಿಯಾ ಗೊಬ್ಬರ ನೂರ್ ಚೀಲ ತಂದಿದ್ದಾನ ಅಂತ ಹೇಳಿದ್ರೆ ನಮ್ಮ ರೈತನ ಕಾಂಪಿಟೇಷನ್, ನಾನು ನೂರ ಐವತ್ತು ಚೀಲ ಹಾಕ್ಬೇಕು.
ಹಾ, ಚೆನ್ನಾಗಿ ಹಾಕ್ಬೇಕಂತ.
ಈ ತರ ಕಾಂಪಿಟೇಷನ್ ಆಗಿದೆ. ಬಟ್ ನಾನು ಕೃಷಿಗೆ ಬಂದು ಐದು ಆರು ವರ್ಷಗಳಲ್ಲಿ ನಾ ಮಾಡಿದ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾ ಮಣ್ಣು ಪರೀಕ್ಷೆ ಮಾಡಿಸ್ತೇನೆ.
ಹಾಂ ಸರ್.
ಮಣ್ಣು ಪರೀಕ್ಷೆ ಮಾಡಿದಾಗ ನಮಗೆ ಒಂದು ರಿಸಲ್ಟ್ ಕೊಟ್ಬಿಡ್ತಾರೆ ಅವರು, ನಿನ್ನ ಹೊಲದ ಮಣ್ಣಿನಲ್ಲಿ ಯಾವ ಪೋಷಕಾಂಶಗಳ ಪ್ರಮಾಣ ಜಾಸ್ತಿ ಇದೆ, ಯಾವ ಪೋಷಕಾಂಶಗಳ ಪ್ರಮಾಣ ಕಡಿಮೆ ಇದೆ, ಅದರ ಆಧಾರದ ಮೇಲೆ ಅವ್ರು ಹೇಳಿರ್ತಕ್ಕಂಥ ಪ್ರಶಿತ್ ಪ್ರತಿಶತ ಏನಿರ್ತದೆ ಅದರ ಆಧಾರದ ಮೇಲೆ ನಾವು ಪೋಷಕಾಂಶಗಳ ನಿರ್ವಹಣೆ ಮಾಡ್ತೇನೆ.
ಹಾಂ ಹಾಂ. ಪ್ರಮಾಣ ಜಾಸ್ತಿ. ಕಡಿಮೆ.
ಮುಖ್ಯವಾಗಿ ಎನ್ ಪಿ ಕೆನ ನಾವು ಕೊಡ್ಲೇಬೇಕು.
ಹ್ಮ್.
ಅದರ ಜೊತೆಗೆ ಕೇವಲ ಎನ್ ಪಿ ಕೆನ ಕೊಡೋದ್ರಿಂದ ಭೂಮಿ ಹಾಳಾಗ್ತದೆ. ಶೇಕಡ ನನ್ನ ತೋಟ ಎಪ್ಪತ್ತರಷ್ಟು ಸಾವಯವ ಇದೆ.
ಹಾಂ
ನೂರಕ್ಕೆ ನೂರಷ್ಟು ನಾವು ಸಾವಯವದ ಅಂತೇಳಿ ಸುಳ್ಳು ಹೇಳ್ದಂಗೆ ಆಗ್ತದೆ. ಬಹಳಷ್ಟು ರೈತರು ಹಂಗೆ ಹೇಳ್ತಾರೆ, ನಾನು ಸಾವಯವ ಸಾಧ್ಯನೇ ಇಲ್ಲ, ಸಾವಯವದಿಂದ ತೋಟಗಾರಿಕೆ ಮಾಡ್ತೇನೆ ಅಂತ ಹೇಳಿದ್ರೆ.
ಹಾಂ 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 ಹಾಂ.
ಆದ್ರೆ ಎಪ್ಪತ್ತರಷ್ಟು ಮಾಡ್ಲಿಕ್ಕೆ ಸಾಧ್ಯ ಉಂಟು.
ಸಾಧ್ಯ.
ನಾನೇ ಉದಾಹರಣೆ ಅದಕ್ಕೆ.
ಓಕೆ.
ಇನ್ನು ಮೂವತ್ತು ಪರ್ಸೆಂಟ್ ಏನಿದೆ ಅಲ್ಲ, ನಾವು ರಾಸಾಯನಿಕಗಳನ್ನ ಬಳಸಲೇಬೇಕು. ಕಾರಣ ಇಷ್ಟೇ, ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಬರ್ತವೆ. ಯಾವುದೇ ತೋಟಗಾರಿಕಾ ಬೆಳೆಗಳಂತ ಮಾಡಿದ್ರೆ ಹನ್ನೆರಡರಿಂದ ಹದಿನಾರು ಮೈಕ್ರೋ ನ್ಯೂಟ್ರಿಯೆಂಟ್ಗಳು ಬೇಕು, ಸೂಕ್ಷ್ಮ ಪೋಷಕಾಂಶಗಳು.
ಸರ್. ಹ್ಞೂ ಹ್ಞೂ.
ಅವನ್ನೆಲ್ಲವನ್ನು ನೀವು ದನದ ಕೊಟ್ಟಿಗೆ ಗೊಬ್ಬರದಿಂದನೇ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕೊಡಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ಅವನ್ನಾದ್ರೂ ನೀವು ಹೊರಗಡೆ ತಂದು ಅಪ್ಲೈ ಮಾಡ್ಲೇಬೇಕಾಗ್ತದೆ.
ಹಾಂ ಹಾಂ ಹಾಂ.
ಹಾಗಾಗಿ ನಂದು ಶೇಕಡ ಎಪ್ಪತ್ತರಷ್ಟು ಸಾವಯವ, ಶೇಕಡ ಮೂವತ್ತರಷ್ಟು ರಾಸಾಯನಿಕಗಳನ್ನು ಬಳಸಿದ್ದೇನೆ ನಾನು.
ಸರ್, ತಾವು ಜೀವಾಮೃತದ ಯಾವ ಥರ ಏನಾರ ಮಾಡ್ಕೊಂಡಿದ್ರಿ ಸರ್?
ಈಗ ಕಳೆದ ಈಗ ನೀವು ನೋಡ್ತಾ ಇರ್ಬೋದು ಎಲ್ಲೇ ಏನ್ ನಡೆದ್ಬಿಟ್ಟಿದೆ, ಜೀವಾಮೃತ, ಗೋಕೃಪಾಮೃತ, ಓ ಡಬ್ಲ್ಯೂ ಡಿ ಸಿ ಈ ತರ ಎಲ್ಲ ಕಾನ್ಸೆಪ್ಟ್ ನಡೆದಿದೆ.
ಜ ಗೊಬ್ಬರ. ಹ್ಞೂ ಜೈಶ್.
ಇದ್ರ ಬಗ್ಗೆ ನಾನು ಸ್ಟಡಿ ಮಾಡಿದೆ. ಕೇವಲ ಸ್ಟಡಿ ಮಾಡೋದು ಬೇಡ ಅಂತೇಳಿ ಕನ್ನೇರಿ ಮಠದ ಅಪ್ಪುಗಳವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಮೂರು ದಿನ ನಾ ತರಬೇತಿಯನ್ನ ತಗೊಂಡು ಬಂದೆ.
ಹೌದು ಸರ್. ಹಾಂ ಸರ್.
ಮೂರು ದಿನ ಒಂದು ಸಾವಯವ ಕೃಷಿ ಬಗ್ಗೆ ಕೃಷಿ ಆಶ್ರಮ ಅಂತ ಅವ್ರು ನಡೆಸ್ತಾರೆ, ಅದರೊಳಗೆ ನಾನು ಸೇರ್ಕೊಂಡು ಮೂರು ದಿನ ತರಬೇತಿಯನ್ನ ತಗೊಂಡು ಬಂದು ನಾನು ಕೂಡ ಮುಂಚೆ ನಾ ಏನ್ ಮಾಡ್ತಿದ್ದೆ, ಮ್ಯಾನುವಲಿ ಕೈಯಿಂದ ಆಯ್ಕೆ ಮಾಡುವಂತ ಕೆಲಸ ಮಾಡ್ತಿದ್ದೆ.
ಹಾಂ ಸರ್. ಹಾಂ ಸರ್.
ಬಟ್ ಯಾವಾಗ ಅಪ್ಪುಗಳ ಒಂದು ಮಾರ್ಗದರ್ಶನ ಒಂದು ತರಬೇತಿಯನ್ನ ತಗೊಂಡು ಬಂದೆ, ತಗೊಂಡು ಬಂದಿಂದ ಜೀವಾಮೃತವನ್ನ ದೊಡ್ಡ ಪ್ರಮಾಣದೊಳಗೆ ನಾನು ಪ್ಲಾಂಟ್ ಹಾಕಿದ್ದೇನೆ, ತಾವೆಲ್ಲ ನೋಡಿದಿರ.
ಹಾಂ ಸರ್.
ಅದನ್ನ ಮಾಡೋದ್ರಿಂದ ಏನಾಗ್ತದೆ, ಈಗ ನಾನು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಇದನ್ನೇ ಹೇಳಿದ್ದೇನೆ. ಈಗ ಮನುಷ್ಯ ಸತ್ತಿಂದ ಭೂಮಿಗೆ ಹೋಗ್ತಾನೆ, ಆದ್ರೆ ಭೂಮಿನೇ ಸತ್ತಂದ್ರೆ ಅದು ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ.
ಓಕೆ ಸರ್. ಗೊತ್ತಿಲ್ಲ ಸರ್.
ಅಂದ್ರೆ ನಾವು ಏನ್ ಮಾಡ್ತಾ ಇದ್ದೇವೆ, ಈ ಆಧುನಿಕತೆ, ಈ ವೈಜ್ಞಾನಿಕತೆ, ಈ ತಂತ್ರಜ್ಞಾನ, ಈ ಮುಂದುವರೆದ ದೇಶಗಳು ಅಂತ ಹೇಳಿ ಹಾ ಎಲ್ಲಿ ಮುಂದೆ ಹೋಗ್ತಾ ಇಲ್ಲ, ನಾವು ಹಿಂದೆ ಹೋಗ್ತಾನೆ ಇದ್ದೇವೆ ಇನ್ನು.
ಹಾಂ ಸರ್. ಬೇಷ್. ನಾ ಮುಂದೆ ನಿಮ್ಮ ಮುಂದೆ ಎಲ್ಲಿ ಮುಂದೆ ಹೋಗ್ತಾರೆ ಯಾರಿಗೂ ಗೊತ್ತಿಲ್ಲ ಸರ್. ಯಾವ ಹೋಗ್ತಾ ಇದ್ರಲ್ಲೂ ಗೊತ್ತಿಲ್ಲ.
ಹಾಗಾಗಿ ಏನ್ ಮಾಡಿದೇವೆ, ಭೂಮಿನ ಹಾಳು ಮಾಡ್ತಾ ಇದ್ದೇವೆ.
ಕರೆಕ್ಟ್ ಸರ್.
ಒಂದು ಇಂಚು ಭೂಮಿ ಆಗ್ಬೇಕಂತ ಹೇಳಿದ್ರೆ ಒಂದು ಸರ್ವೆ ಹೇಳ್ತದೆ ಮುನ್ನೂರಿಂದ ಒಂದು ಸಾವಿರ ವರ್ಷ ಬೇಕಂತೆ. ಆದ್ರೆ ನಮ್ದು ಈ ಹಸಿರು ಕ್ರಾಂತಿ, ಈ ಆಧುನಿಕ ಕೃಷಿ ಪದ್ಧತಿ ಇವನ್ನೆಲ್ಲ ರೈತರು ಅಳವಡಿಸ್ಕೊಂಡು ಒಂದ್ ಇಂಚು ಭೂಮಿನ ಮುಂದಿನ ಹತ್ತೇ ವರ್ಷದಲ್ಲಿ ಹಾಳು ಮಾಡ್ತಾ ಇದ್ದಾರೆ.
ಹಾಂ ಮಾಡಿ.
ಹಾಗಾಗಿ ಈ ತರ ಆಗೋದು ಬೇಡ ಅಂತ ನಾ ಕಾನ್ಸೆಪ್ಟ್ ಇಟ್ಕೊಂಡು ನನ್ನ ತೋಟ ಸರ್ ಆರು ವರ್ಷ, ಕಳೆದ ಆರು ವರ್ಷದಿಂದ ಜೀರೋ ಕಲ್ಟಿವೇಶನ್, ಸಸಿಗಳನ್ನ ಹಚ್ಚಿದೇವೆ ಒಂದ್ ಬಿಟ್ರೆ ಇವತ್ತಿನವರೆಗೂ ನನ್ನ ತೋಟ ಒಂದ್ ಸೈಕಲ್ ಕೂಡ ಹಾಕಿಲ್ಲ ನಾನು.
ಜೋರ್. ಹಾಂ ಸರ್. ಹಾಂ ಹಾಂ ಹಾಂ.
ಸೈಕಲ್ ಬೈಸಿಕಲ್ ಸಹಿತ ಹಾಕ್ಲಿಲ್ಲ. ಮೇನ್ ರಸ್ತೆ ಒಳಗೆ ನಾವು ಬೈಕ್ ತಗೊಂಡ್ ಬರ್ತೇವೆ ಅದಷ್ಟೇ ಬಿಟ್ರೆ ಒಂದು ಟ್ರ್ಯಾಕ್ಟರ್ ಒಳಗೆ ಹಾಕಿಲ್ಲ, ಉಳುಮೆ ಮಾಡಿಲ್ಲ, ಜೀರೋ ಕಲ್ಟಿವೇಶನ್.
ಅಷ್ಟೇ. ಓ.
ಆಮ್ಯಾಗ ಸರ್ ಎಲ್ಲ ಮುಚ್ಚಿಗೆ.
ಮುಚ್ಚಿಗೆ ಸರ್.
ಯಾವ ರೀತಿ ಮುಚ್ಚಿಗೆ ಮಾಡಿದೇವು ನೀವೆಲ್ಲ ನೋಡಿದಿರಾ. ಮುಚ್ಚಿಗೆ ಮಾಡೋದ್ರ ಉದ್ದೇಶ ಒಂದು ಕಳೆಗಳ ನಿಯಂತ್ರಣ, ಎರಡನೇದ್ದು ತೇವಾಂಶವನ್ನ ಕಾಪಾಡ್ಕೋತದೆ.
ನಿಯಂತ್ರಣ. ಕಾಪಾಡೋದು.
ಒಂದು ದಿನ ಬಿಟ್ಟಿರೋ ನೀರು ನಾಲ್ಕು ದಿನ ತೇವಾಂಶವನ್ನ ಹಿಡಿದಿಟ್ಕೊಳ್ತದೆ.
ಹಾಂ ಹಾಂ.
ಮತ್ತೆ ಸೂರ್ಯನ ಬಿಸಿಲು ನೇರವಾಗಿ ಭೂಮಿಗೆ ಬಡಿದೇ ಇರೋದ್ರಿಂದ ತೇವಾಂಶ ಕಾಪಾಡ್ತದೆ, ನೀರಿನ ನಿರ್ವಹಣೆ ಸರಿಯಾಗಿ ಆಗ್ತದೆ, ಕಳೆಗಳ ನಿಯಂತ್ರಣ ಆಗ್ತದೆ.
ನೀರು ಬರೋದು. ಹಾಂ. ನಿಯಂತ್ರಣ.
ಮತ್ತೆ ಏನಾಗ್ತದೆ, ಇದರಿಂದ ಯಾವುದೇ ರೀತಿಯ ಕಳೆನಾಶಕಗಳನ್ನ ಹೊಡೆಯೋದು ತಪ್ತದೆ, ತೋಟವನ್ನು ನಾವು ಸ್ವಚ್ಛ ಇಡ್ಬೇಕಾಗ್ತದೆ.
ತಪ್ಪು. ಸ್ವಚ್ಛ.
ಇವೆಲ್ಲವನ್ನ ಕಾನ್ಸೆಪ್ಟ್ ಇಟ್ಕೊಂಡು ಈ ಸಾವಯವ ಕೃಷಿ, ಈ ಸುಸ್ಥಿರ ಕೃಷಿಯನ್ನ ಮಾಡೋ ವಿಚಾರ ನನ್ನ ಆದಾಯ ಎಷ್ಟಾಗ್ತದೆ ನನಗೆ ಮುಖ್ಯ ಅಲ್ಲ, ನಾನು ಭೂಮಿಗೆ ಏನ್ ಕೊಡ್ತಾ ಇದ್ದೇನೆ, ಭೂಮಿನ ಮುಂದಿನ ಜನಾಂಗಕ್ಕೆ ಯಾವ ರೀತಿ ಉ- ಉಳಿಸಿ ಹೋಗ್ಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ನನ್ನ ಜೀರೋ ಕಲ್ಟಿವೇಶನ್ ಶೇಕಡಾ ಎ- ಒಂದು ಎಪ್ಪತ್ತರಷ್ಟು ನಾನು ರಾಸಾಯನಿಕಗಳನ್ನ ಬಳಸೋದೇ ಇಲ್ಲ, ಕಳೆನಾಶಕಗಳನ್ನ ಬಳಸೋದಿಲ್ಲ.
ಹ್ಮ್ ಹ್ಮ್ ಬಸ್ ಹ್ಮ್
ಈ ರೀತಿ ಜೀವಾಮೃತ, ಗೋಕೃಪಾಮೃತ, O W D C, ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ, ನೀವೆಲ್ಲ ನೋಡೋಣ ಏಲಕ್ಕಿಗೆಲ್ಲ ಭೂ ಚೈತನ್ಯ ಅಂತ ಹೇಳಿ ನಮ್ದು ಸಿರ್ಸಿ ಒಳಗೆ ಸಿಗ್ತದೆ.
D C. ಹಾಂ ಸರ್.
ಅನ್ನಪೂರ್ಣ ಅಂತ ಹೇಳಿ ನಮ್ದು ಟಿ ಎಸ್ ಎಸ್ ಮಾರುಕಟ್ಟೆ ಒಳಗೆ ಅನ್ನಪೂರ್ಣ ಅಂತ ಹೇಳಿ ಸಾವಯವ ಗೊಬ್ಬರಗಳು ಸಿ- ಅದನ್ನೇ ಬಳಸಿರೋದು ನಾನು.
ಹಾಂ
ಈ ರೀತಿಯನ್ನ ಹಾಕಿ ಭೂಮಿಯನ್ನ ಉಳಿಸುವಂತ ಕೆಲಸ ನಾವು ಕೃಷಿ ಒಟ್ಟಿಗೆ ಅದನ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ದೇವೆ.
ಹ್ಮ್ ಈ ಹೊಸ ಕೃಷಿ ಮಾಡ್ತಾರೆ ಅಥವಾ ಕೃಷಿದಲ್ಲಿ ಆಲ್ರೆಡಿ ಎಲ್ಲರೂ ಎಷ್ಟೋ ಜನ ತೊಡಗಿರ್ತಾರೆ, ಯಾವ ಥರ ಕೃಷಿ ಮಾಡ್ಬೇಕು sir next generation?
Next generation, ಮುಂದೆ ಬರುವಂತ ಜನರೇಷನ್ಗೆ ಕೃಷಿ ಬಗ್ಗೆ ಮಾಹಿತಿ ಹೇಳುವಷ್ಟು ನಾ ದೊಡ್ಡ ವ್ಯಕ್ತಿ ಇಲ್ಲ, ಆದ್ರೆ ನಾ ಮಾಡಿರೋದನ್ನ ತಮ್ಮ ಮುಂದೆ ಗಮನಕ್ಕೆ ತರ್ತೇನೆ. ಅದು ಕರ್ನಾಟಕದಲ್ಲಿರ್ತಕ್ಕಂಥ ಬಹಳಷ್ಟು ರೈತರಿಗೆ ಅನುಕೂಲ ಆದ್ರೆ ಅದೇ ನಮ್ಗೆ ಒಂದು ದೊಡ್ಡ ಸಹಾಯ ಆಗಿರುವಂತದ್ದು.
ಸರಿ.
ನನ್ನ ಕಾನ್ಸೆಪ್ಟ್ ಹೇಗಿತ್ತು ಅಂತ ಹೇಳಿದ್ರೆ, ನನ್ನ ತೋಟಕ್ಕೆ ಮಠ ಮಠ ಮಧ್ಯಾಹ್ನ ಬಂದ್ರು ಅವರಿಗೆ ಚಳಿ ಆಗ್ಬೇಕು.
ಚಳಿ ಆಗ್ಬೇಕು.
ಅಂದ್ರೆ ಫೈವ್ ಲೇಯರ್ ಮೆಥಡ್ ನಮ್ದು. ಪಾಲೇಕರ್ ಅವ್ರ ಒಂದು ಮೆಥಡ್ ಇದೆ, ಫೈವ್ ಲೇಯರ್ ಮೆಥಡ್. ದೀರ್ಘಾವಧಿಯ ಬೆಳೆಗಳು, ಅಲ್ಪಾವಧಿಯ ಬೆ- ಬೆಳೆಗಳು ಅಂತಾರ. ಈ ತರ ನೀವು ನೋಡಿದ್ವಲ್ಲ, ಈಗ ಇದ್ರೊಳಗೆ ಅರಣ್ಯ ಕೃಷಿ ಇದೆ, ತೋಟಗಾರಿಕಾ ಬೆಳೆಗಳಿದಾವೆ, ಹಣ್ಣು ಹಂಪಲು, ಈ ತರ ಐದಾರು ಲೇಯರ್ಗಳ ಮುಖಾಂತರ ಐತಂದ್ರೆ ಏನಾಗ್ತದೆ, ತೋಟ ಸಮಗ್ರತೆಯನ್ನ ಅಳವಡಿಸ್ಕೊಳ್ತದೆ, ಮತ್ತಲ್ಲಿ ಆ, ಭೂಮಿನ ಒಂದು ರಕ್ಷಣೆ ಮಾಡುವಂತದ್ದಾಗ್ತದೆ. ಈ ತರ ಪ್ಲಾನ್ ಇಟ್ಕೊಂಡು ಆ, ನಾನೇ ಮುಂದೆ ಬರುವಂತ ರೈತರಿಗೆ ಹೇಳೋದೇನಂತ ಹೇಳಿದ್ರೆ, ಯಾರಾದ್ರೂ ಅಳವಡಿಸ್ಕೊಳ್ಳೋದಿದ್ರೆ ಈ ರೀತಿ ಸಮಗ್ರತೆಯನ್ನ ಅಳವಡಿಸ್ಕೊಳ್ಳಿ. ಯಾವುದೇ ಒಂದು ಬೆಳೆಗಳ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಹೋಗಬೇಡಿ, ಯಾರೋ ಒಬ್ರು ಮಾಡಿದಾರಂತ ಮಾಡ್ಲಿಕ್ಕೆ ಹೋಗಬೇಡಿ.
ಹ್ಮ್.
ಇವತ್ತು ವಿಜ್ಞಾನ ತಂತ್ರಜ್ಞಾನ ಬಹಳಷ್ಟು ಮುಂದುವರೆದದೆ. ಇಡೀ ಪ್ರಪಂಚನ ನಾವು ಕೈಯೊಳಗೆ ಇಟ್ಕೊಂಡಿದ್ವಿ. ಬೆಳಗ್ಗೆ ಎದ್ದು ಸಾಯಂಕಾಲ ಮಲಗುವವರೆಗೆ ನಾವು ಇಡೀ ಪ್ರಪಂಚ ನಮ್ಮ ಕೈಯೊಳಗೆ ಇರ್ತದೆ. ಇಷ್ಟೊಂದು ಸಹಾಯ ಇದ್ದಾಗನೂ ಕೂಡ ರೈತರು ವಿವಿಧತೆಯನ್ನ, ಹೇಗೆ ನಮ್ಮ ದೇಶದಲ್ಲಿ ಹತ್ತು ಕಿಲೋಮೀಟರ್ ಒಂದು ಮಣ್ಣು, ಹತ್ತು ಕಿಲೋಮೀಟರ್ ಒಂದು ಭಾಷೆ, ಹತ್ತು ಕಿಲೋಮೀಟರ್ ಒಂದು ಸಂಸ್ಕೃತಿ, ಈ ತರ ಇರುವಂತ ಈ ದೇಶದಲ್ಲಿ ಯಾಕೆ ವಿವಿಧತೆಯ ವೈವಿಧ್ಯತೆವಾಗಿರ್ತಕ್ಕಂಥ ಒಂದು ಕೃಷಿಯನ್ನ ಅಳವಡಿಸ್ಕೊಳ್ಬಾರ್ದು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಾ ಎಲ್ಲ ಮಾಡಿದೆ, ನೀವೆಲ್ಲ ನೋಡಿದಿರ ಅದನ್ನ.
ಹ್ಮ್ ಹಾ ಹಾ
ಅದನ್ನೇ ಕೂಡ ಮುಂದ್ ಬರ್ತಕ್ಕಂಥ ಜನಾಂಗ ಆಗಿರ್ಬೋದು ಅಥವಾ ಮುಂದೆ ಯಾರಾದ್ರೂ ಕೃಷಿಯನ್ನ ಮಾಡ್ಬೇಕನ್ನೋರಿದ್ರೆ ಸಮಗ್ರ ಕೃಷಿ, ಸಾವಯವ ಕೃಷಿ, ಸುಸ್ಥಿರ ಕೃಷಿ, ಅರಣ್ಯ ಕೃಷಿ, ಈ ನಾಲ್ಕು ಕಾನ್ಸೆಪ್ಟ್ ಇಟ್ಕೊಂಡು ಅವರು ಕೃಷಿಯನ್ನ ಮಾಡೋದ್ರಿಂದ ಒಂದು ಆರ್ಥಿಕವಾಗಿ ಸಬಲರಾಗ್ತಾರೆ, ಎರಡು ಭೂಮಿಯನ್ನ ರಾಸಾಯನಿಕ ಮುಕ್ತ ಮಾಡಿ ಸದೃಢವಾದ ಭೂಮಿಯನ್ನ ಇಟ್ಟು ಹೋಗ್ತಾರೆ, ಮತ್ತು ಅದ್ರ ಜೊತೆಗೆ ಮೂರನೇದ್ದು ತಮ್ಮದು ಕೂಡ ಸ್ವಾಸ್ಥ್ಯವಾದಂತ ಮತ್ತು ಸ್ವಚ್ಛವಾಗಿರ್ತಕ್ಕಂಥ ಆರೋಗ್ಯ ಆಗ್ತದೆ ಮತ್ತು ಸಮಾಜಕ್ಕೂ ಒಳ್ಳೆ ವಾತಾವರಣ ಕೊಡೋಕೆ ಸಾಧ್ಯ ಅನ್ನೋದು ನನ್ನ ಕಾನ್ಸೆಪ್ಟ್. ಮುಂದೆ ಬರುವಂತ ರೈತರು ಇದನ್ನೇ ಮೆಥಡ್ ಅಳವಡಿಸ್ಕೊಳ್ಬೇಕು ಅನ್ನೋದು ಕೂಡ ನನ್ನ ಒಂದು ಮಾರ್ಗದರ್ಶನ.
ಇಷ್ಟ ತಕ್ಕ ಒಂದು ಒಳ್ಳೆ ಮಾಹಿತಿ ಕೊಟ್ಟರು ಸರ್, ತಮಗೆ ಧನ್ಯವಾದಗಳು.
Thank you sir.
ಇದೇ ರೀತಿ ನಿಮ್ಮ ಕೃಷಿ ಬದುಕು ಹೆಚ್ಚಿನ ಸಾಧನೆ ಮಾಡಲಿ, ಇನ್ನೂ ಕರ್ನಾಟಕದ ಹೆಚ್ಚಿನ ಪ್ರಶಸ್ತಿಗಳು ಸಿಗಲಿ. ತಮಗೆ ಈಗಾಗಲೇ ಜಿಲ್ಲಾ ಕೃಷಿಕ ತಾಲೂಕಾ ಮಟ್ಟದಲ್ಲಿ ವಿಜಯ ಕರ್ನಾಟಕ ಎಲ್ಲ ಪ್ರಶಸ್ತಿ ತೆಗೆದುಕೊಂಡಂತವ್ರು, ಕೃಷಿ ಪಂಡಿತರ ಅಂತ ಹೇಳ್ಬೋದು ನಿಮ್ಗೆ ಇವಾಗ.
ಹಾಂ ಸರ್. ಹಾಂ ಹಾಂ
ಯಾಕಂದ್ರೆ ಸಮಗ್ರ ಕೃಷಿಯಲ್ಲಿ ಮಾಡಿ ಒಂದು ಎಲ್ಲವನ್ನು ಅಳವಡಿಸುವಂತ ವ್ಯಕ್ತಿ ಕೃಷಿಕರು ನೀವು.
Yes sir, yes.
ಈ ಇಷ್ಟೆಲ್ಲ ಮಾಡ್ಕೊಂಡು ದೊಡ್ಡ ಪರಿಶ್ರಮ ಸರ್ ಅದು.
ನಿಜ ಸರ್.
ಸುಮ್ ಸುಮ್ನೆ ಮಾಡಕ್ ಎಲ್ಲರಿಗೂ ಆಗೋದಿಲ್ಲ. ಪ್ರತಿಯೊಬ್ರು ಇವ್ರ ಒಂದು ಅರಣ್ಯ ಕೃಷಿ, ತೋಟಗಾರಿಕೆ ಎಲ್ಲ ಮಾಡ್ಕೊಂಡು ಒಂದು ಆರ್ಥಿಕ ಪರಿಸ್ಥಿತಿಯನ್ನ ನಮ್ಮ ಸುಧಾರಣೆ ಮಾಡ್ಕೋಬೇಕಂತೇಳಿ ಒಂದು ಮಾಹಿತಿ ಕೊಟ್ಟರು ಅವರು. ಧನ್ಯವಾದ ಹೇಳಿ ಕಾರ್ಯಕ್ರಮ ಸರ್. ನಮಸ್ತೆ.
Thank you sir, thank you sir.